ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾವಿಲ್ಲಿ ಕೆಲಸ ಮಾಡ್ತಿದ್ದೇವೆ ಇಲ್ಲಿ.
ಒಂದೇ ಮಾತಿದೆ, ಏನಂತ ಕೇಳಿದರೆ ನಾವು ಮೊದಲು ಯಾವ ಥರ ಮಾಡ್ತಿದ್ದೆ ಅದೇ ಥರ ನಮಗೆ ಮಾಡಲಿಕ್ಕೆ ಕೊಡಿ, ಅದನ್ನು ಬಿಟ್ಟು ನಿಮ್ಮ ಹತ್ರ ನಾವು ಬೇರೆ ಏನು ಕೇಳ್ತಾ ಇಲ್ಲ. ಟ್ಯಾಂಕರ್ ಡ್ರೈವರ್ ಓನರ್ನವರು ನಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ.
ಅದೆಲ್ಲ ಪ್ರಾಬ್ಲಮ್ ನಾವೇ ಅನುಭವಿಸಬೇಕು. ನಾವು ಅದೇ ಮೂರು ದಿವಸ ಇದ್ರೂ ಕೂಡ ನಾವು ತೆಗೆಯುವುದು ಅದೇ ಒಂದೂವರೆ ಸಾವಿರ ರೂಪಾಯಿ. ಆ ನಾಲ್ಕು ಜನರ ಹೊಟ್ಟೆಗೆ ಹೊಡಿಬಾರ್ದು ಅಂತೇಳಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ತೇವೆ.
ನಮಗೆ ಗುರುವಾರ ಮತ್ತು ನೆಕ್ಸ್ಟ್ ಹೋಳಿ ಹೋಗಲಿಕ್ಕೆ ಮಾ ಅವಕಾಶ ಕೊಟ್ಟಿದ್ದಾರೆ ಅವರೇ. ಮೊದಲು ಮೂವ್ಮೆಂಟ್ ಕಾರ್ಡ್ ಇರಲಿಲ್ಲ, ಮೂವ್ಮೆಂಟ್ ಕಾರ್ಡ್ ಮೂವ್ಮೆಂಟ್ ಕಾರ್ಡ್ ಮಾಡಿ ಈ ಥರ ಮಾಡ್ತೀರಾ ಆ ಥರ ಮಾಡ್ತೀರಿ, ನೀವು ತುಂಬ ಡಬಲಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಮೂವ್ಮೆಂಟ್ ಕಾರ್ಡ್ಸ್ ನಾವು ಮಾಡಿ ಆಯಿತು. ಅದಾದಮೇಲೆ ಸೋಮವಾರ ಮಾಡಿ ನಮಗೆ ಗುರುವಾರ ಮಾಡಲಿಕ್ಕೆ ಕೊಟ್ಟರು ಚಾನ್ಸ್. ಅದು ವಾರಕ್ಕೆ ಎರಡು ಗಾಡಿ ಮಾಡ್ತಾಯಿದ್ದೀವಿ. ಅದಾದಮೇಲೆ ಅವರು ಈಗ ಸ್ಟ್ರೈಕ್ ಮಾಡಿ ನಮ್ಗೆ ಏನು ಹೇಳ್ತಾ ಇದ್ದಾರೆ, ನೀವು ಡೈ ಡೈಲಿ ನೀವು ಮಾಡಿ ನಿಮಗೆ ಡೈಲಿ ಐನೂರು ರೂಪಾಯಿ ಕೊಡ್ತಾ ಇದ್ದೀವಿ ಹಾಗೆ ಹೀಗೆಲ್ಲ ಅಂತೇಳಿ ತೊಂದರೆ ಕೊಡ್ತಾ ಇದ್ದಾರೆ. ಆಗ ಆಗ ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ನಮಗೆಲ್ಲರೂ ಒಂದೇ ಮಾತಿದೆ, ಏನಂತ ಕೇಳಿದರೆ ನಾವು ಮೊದಲು ಯಾವ ಥರ ಮಾಡ್ತಿದ್ದೆ ಅದೇ ಥರ ನಮಗೆ ಮಾಡಲಿಕ್ಕೆ ಕೊಡಿ, ಅದನ್ನು ಬಿಟ್ಟು ನಿಮ್ಮ ಹತ್ರ ನಾವು ಬೇರೆ ಏನು ಕೇಳ್ತಾ ಇಲ್ಲ, ಅಷ್ಟೇ ನಿಮ್ಮ ಹತ್ರ ನಮಗೆ ಬೇಡಿಕೊಳ್ತಾ ಇದ್ದೀವಿ. ಹಾಗೆ ಮಾಡಿಕೊಟ್ರೆ ಸಾಕು ನಮಗೆ. ಮಾಡೋರೇ ಮಾಡ್ತಾ ಇರ್ತಾರೆ ಗಾಡಿ, ಹಾಗಾಗಿ ತುಂಬ ಜನ ಇದ್ದಾರೆ ಇಲ್ಲಿ. ಗಾಡಿ ಅಂದರೆ ಒಂದು ದಿನಕ್ಕೆ ನೂರು, ದಿನಕ್ಕೆ ಎಂಬತ್ತು, ಇಪ್ಪತ್ತೈದು ಗಾಡಿ, ನೂರು ಗಾಡಿ ಹಾಗೆಲ್ಲ ಬರೋದು ಲೋಡ್ ಆಗ್ತಾಯಿದೆ. ಒಂದಿನ I S location ಬರುತ್ತೆ, ಬಿ ಪಿ ಸಿ ಲೊಕೇಶನ್ ಬರುತ್ತೆ. ಬರುವಾಗ ಎಲ್ಲರಿಗೆ ಗಾಡಿ ಸಿಗುತ್ತೆ, ಬರದ ಟೈಮಲ್ಲಿ ಹೆಚ್ ಪಿ ಗಾಡಿ ಅಷ್ಟೇ ಲೋಡ್ ಲೋಡ್ ಆಗುತ್ತೆ. ಜಾಸ್ತಿ ಎಪ್ಪತ್ತು ಎಪ್ಪತ್ತರಿಂದ ಎಂಬತ್ತು ಗಾಡಿ ಲೋಡ್ ಮಾಡ್ತಾರೆ. ಹಾಗಾದ್ರಿಂದ ಲೋಡ್ ಮಾಡೋರೇ ಲೋಡ್ ಮಾಡ್ತಾರೆ, ಲೋಡ್ ಮಾಡೋದವರಿಗೆ ಗಾಡಿ ಸಿಗುವುದಿಲ್ಲ. ತುಂಬ ನಾವು ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಆರುನೂರಿಂದ ಏಳ್ನೂರು ಜನ ಇದ್ದೀವಿ. ಅವರಿಗೆಲ್ಲರಿಗೆ ಗಾಡಿ ಸಿಗಬೇಕು, ಎಲ್ಲರೂ ಒಂದೇ ರೀತಿಯಲ್ಲಿ ನಾವು ನಡ್ಕೊಳ್ಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ಇರ್ತೀವಿ ಯಾವಾಗಲೂ ಸಹ. ಇಲ್ಲಿ ಏನು ತೊಂದರೆ ಇಲ್ಲ, ಮೊದಲಾಗಿ ಹೇಗೆ ಇತ್ತು ಅದೇ ಥರ ನಮಗೆ ಮಾಡಿಕೊಟ್ರೆ ಸಾಕು. ಈಗ ಸಡನ್ನಾಗಿ ನಮಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇವರು ಟ್ಯಾಂಕರ್ ಡ್ರೈವರ್ ಓನರ್ನವರು ನಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ. ಆಲ್ರೆಡಿ ಸೋಮವಾರವರೆಗೆ ನಾವು ಲೋಡ್ ಮಾಡ್ತಿದ್ದೀವಿ, ಮಂಗಳವಾರದಿಂದ ಹಿಡಿದು ಅವರು ಮೂರ್ನಾಲ್ಕು ದಿನ ಸ್ಟ್ರೈಕ್ ಮಾಡೋದರಿಂದ ನಮಗೆ ಎಷ್ಟು ಜನ ಕಿನ್ನರಿಗೆ ತುಂಬ ಹೊಡೆತ ಬಿದ್ದಿದೆ.
ನಾವು ಇಪ್ಪತ್ತು ವರ್ಷದಿಂದ ನಮ್ಮ ಎಚ್ ಪಿ ಕಂಪನಿಯಲ್ಲಿ ದುಡಿತಾ ಇದ್ದೇವೆ. ಅವರು ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇಷ್ಟು ತನಕ ಹೊತ್ತು ಕೂಡ ಇಪ್ಪತ್ತು ವರ್ಷದಿಂದ ತುಂಬ ಸಹಕಾರ ಕೊಟ್ಟಿದ್ದಾರೆ. ಈಗಲೂ ನಮ್ಮ ಜೊತೆ ಅವರಿದ್ದಾರೆ. ನಮಗೆ ಈಗ ಪ್ರಾಬ್ಲಮ್ ಆಗಿದೆ ಏನು ಅಂತ ಹೇಳಿದರೆ, ನಮಗೆ ದಿಢೀರಾಗಿ ಬಂದು ನಿನ್ನೆ ಸೋಮವಾರ ಮೊನ್ನೆ ಸೋಮವಾರ ಬಂದು ನಮಗೆ ಮಂಗಳವಾರದಿಂದ ನಮಗೆ ಕ್ಲೀನರ್ ಇಲ್ಲದೆ ಲೋಡ್ ಕೊಡಬೇಕು ಅಂತ ಹೇಳುವಾಗ ಒಂದು ಹೇಳಿಕೆಯನ್ನು ಎಚ್ ಪಿ ಸಿ ಎಲ್ಗೆ ಕೊಟ್ಟಿದ್ದಾರೆ ಅವರು ಬಂದು. ಅದನ್ನು ನಾವು ಕೂಡಲೇ ಆಗಿ ನಮ್ಮ ಪರಿಗಣಿಸಿ ನಮ್ಮ ಎಮ್ ಎಲ್ ಎ ಆದಂಥ ಭರತ್ ಶೆಟ್ಟರ್ ಹಾಗೂ ನಮ್ಮ Umanath Kotian M L A ಅವರು ಕೂಡ ಮತ್ತು ನಮ್ಮ ಎಂ ಪಿ ಅವರ ಜೊತೆ ನಾವು ಮಾತಾಡಿದ್ದಕ್ಕೆ ಅವರು ನಮಗೆ ಸ್ಪಷ್ಟವಾದ ಭರವಸೆ ಕೊಟ್ಟಿದ್ದಾರೆ. ಇಲ್ಲಿಗೆ ಬಂದಿದ್ದಾರೆ. ರಾತ್ರಿ ಏಳು ಗಂಟೆ ಬಂದು ಒಂದು ಗಂಟೆ ರಾತ್ರಿವರೆಗೂ ನಮ್ಮ ಎಚ್ ಪಿ ಸಿ ಎಲ್ ಒಳಗೆ ಹೋಗಿ ನಿರಂತರ ಮಾತುಕತೆ ನಡೆಸಿ ಒಂದು ಗಂಟೆ ರಾತ್ರಿಯಲ್ಲಿ ಬಂದು ನಮಗೆ ಭರವಸೆ ಕೊಟ್ಟಿದ್ದಾರೆ. ಆ ನಾವು ಎಲ್ಲ ಇದಕ್ಕೆ ನಿಮ್ಮ ಜೊತೆ ನಾವಿದ್ದೇವೆ, ನೀವು ಅದಕ್ಕೆ ಏನು ಮಾಡಬೇಡಿ ಅಂತೇಳಿ ಭರವಸೆ ಕೊಟ್ಟು ಮತ್ತೆ ನಾವು ಡಿ ಡಿ ಸಿ ಅವರ ಹತ್ರ ಅವರು ಹೋದರು. ಅಸೋಸಿಯೇಷನ್ ಅಸೋಸಿಯೇಷನ್ ಅವರು ಡಿ ಸಿ ಹತ್ರ ಹೋಗಿ ಹೋದರು. ಅವರಲ್ಲಿ ಮಾತುಕತೆ ಮಾಡಿ ಡಿ ಸಿ ಹತ್ರ ಟೆಂಪ್ರವರಿ ಹದಿನೇಳು ತಾರೀಕು ತಾರೀಕು ಒಳಗೆ ನಮಗೆ ಟೆಂಪ್ರವರಿ ಇದು ಕೊಡಬೇಕಂತ ಹೇಳಿದರು ಪರ್ಮಿಷನ್. ಅವರು ಏನೋ ಗೊತ್ತಿಲ್ಲದೆ ಏನು ಇದರ ವಿಷಯ ತಿಳಿವಳಿಕೆ ಇಲ್ಲದೆ ಅವರು ಕೊಟ್ಟಿದ್ದು. ಅದನ್ನು ನಾವು ಕೂಡಲೇ ನಳಿನ್ ಕುಮಾರ್ ಕಟೀಲಿಗೆ ಹೋಗಿ ಅವರ ಹತ್ರ ನಮ್ಮ ಶಾಸ ಸಂಸದರಾದಂಥ ಅವರ ಹತ್ರ ಹೋಗಿ ಅವರ ಹತ್ರ ಮಾತುಕತೆ ನಡೆಸುವಾಗ ಕೂಡಲೇ ಅವರನ್ನು ಮೀಟಿಂಗ್ ಮಾಡಿಸಿ ಎಮರ್ಜೆನ್ಸಿ ಮೀಟಿಂಗ್ ಮಾಡಿಸಿ ಡಿ ಸಿ ಅವರಿಗೆ ಅವರ ಬಳಿಯೇ ಇದ್ದು ಅಲ್ಲಿಯೇ ತಕ್ಷಣ ಫೋನ್ ಮಾಡಿ ಆ ಥರದ ನೀವು ರೂಲ್ಸನ್ನು ಕೊಡಬಾರ್ದು, ನೀವು ತಕ್ಷಣ ಅದನ್ನು ರದ್ದು ಮಾಡಬೇಕಂತೇಳಿ ಅದನ್ನು ರದ್ದು ಮಾಡಿಸಿದ್ರು. ಅದಕ್ಕೆ ನಮಗೆ ಅಭಿನಂದನೆಯನ್ನು ನಾವು ಕೊಡ್ತಾ ಇದ್ದೇವೆ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರಿಗೂ, ನಮ್ಮ ಶಾಸಕರಾದ ಭರತ್ ಶೆಟ್ಟರು ಮತ್ತು ನಮ್ಮ ಉಮಾನಾಥ್ ಕೋಟ್ಯಾನವರಿಗೂ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ನಾವು ಈಗ ಈಗಲೂ ಇರುವುದು ಅವರ ಭರವಸೆಯಲ್ಲಿ. ನಮಗೆ ಅವರು ಕೊಟ್ಟಿದ್ದಾರೆ, ನಿಮಗೆ ಲೋಡು ನಾವು ಜವಾಬ್ದಾರಿ, ನಾವು ಇರುವ ತನಕ ನಿಮ್ಮನ್ನು ಈ ಬಿಡುವುದಿಲ್ಲ ಅಂತ ಹೇಳಿದ್ದಾರೆ. ಅದೆಲ್ಲ ಪ್ರಾಬ್ಲಮ್ ನಾವೇ ಅನುಭವಿಸಬೇಕು. ನಾವು ಅದೇ ಮೂರು ದಿವಸ ಇದ್ರೂ ಕೂಡ ನಾವು ತೆಗೆಯುವುದು ಅದೇ ಒಂದೂವರೆ ಸಾವಿರ ರೂಪಾಯಿ. ನಾವು ಏನು ಪ್ರಾಬ್ಲಮ್ ಇದ್ರು ನಮಗೆ ಈಗ ಅಸೋಸಿಯೇಷನ್ ಮಾತುಕತೆ ಹೇಳಿದ್ದಾರೆ, ಅವರಿಗೆ ಹೇಳಿದ್ದಾರೆ ಯಾರು ಅಂತೇಳಿ ನಮ್ಮ ಶಾಸಕರು, ನಿಮಗೆ ಮೊದಲಿನಂತೆ ನಾವು ಮಾಡಿಕೊಡ್ತೇವೆ, ನೀವೇನು ಮಾಡಬೇಡಿ ಅಂತ ಭರವಸೆಯಲ್ಲಿ ನಾವು ಈಗ ತನಕ ಶಾಂತಿಯಾಗಿ ಪ್ರತಿಭಟನೆ ನಾವು ನಮ್ಮ ಇದರಲ್ಲಿ ಇಚ್ಛೆಯಿಂದ ಮಾಡ್ತಾ ಇದ್ದೇವೆ. ಪರಿಸ್ಥಿತಿ ಏನೇ ಇಲ್ಲ, ನಾವು ಹೇಳ್ತೇವೆ ಏನು ಗಲಾಟೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಹತ್ರ. ನಾವು ನಿನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋದಷ್ಟೇ, ನಮ್ದು ಇಷ್ಟು ಕುಟುಂಬ ಇದ್ದಾರೆ, ನೀವು ಅಲ್ಲಿ ಹೇಳ್ಕೊಳ್ಳಿ ಒಂದು ಆರ್ನೂರು ಏಳ್ನೂರು ಜನ ಅಂತ ಹೇಳಿದ್ರೆ ಅದು ಕುಟುಂಬ ಸೇರಿ ಆಗುವಾಗ ಒಂದು ನಾಲ್ಕು ಸಾವಿರ ರೂಪಾಯಿ ಜನ ಆಗುತ್ತೆ. ಆ ನಾಲ್ಕು ಜನರ ಹೊಟ್ಟೆಗೆ ಹೊಡಿಬಾರ್ದು ಅಂತೇಳಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ತೇವೆ. ಬರ್ತಾನೆ ಅಂತ ಹೇಳಿದ್ದಾರೆ, ಹತ್ತು ಗಂಟೆಗೆ ಬೆಳಿಗ್ಗೆ ನಾವು ನಿಮ್ಮ ಹತ್ರನೇ ಮಾತುಕತೆಗೆ ಬರ್ತಾರೆ ಅಂತ ಹೇಳಿದಾರಲ್ಲ, ಬರ್ಲಿಲ್ಲ ಅವರು ಇಷ್ಟು ಗಂಟೆ ತನಕ. ಹಾಗೆ ನಾವು ಕಾಯ್ತಾ ಇದ್ದೇವೆ, ಅವರು ಕೂಡ ಬರ್ಲಿಲ್ಲ, ಬರ್ತೇವೆ ಅಂತ ಹೇಳಿದ್ದಾರೆ ಅವರು ಕೂಡ. ಅಸೋಸಿಯೇಷನ್ ಮನೆಗೆ ನಾವು ಮನವಿಯನ್ನು ಈಡು ಮಾಡಲಿಲ್ಲ. ನಾವು ಅಂತ ಹೇಳಿದ್ರೆ ನಾವು ಡೈರೆಕ್ಟ್ ಆಗಿ ಹೋಗ್ಲಿಲ್ಲ, ನಮ್ಮ ಶಾಸಕರ ಮುಖಾಂತರ ನಾವು ಅವರಿಗೆ ಕೊಟ್ಟು ಹೇಳಿಕೆ ಹೇಳಿಕೆಯನ್ನು ಕೊಟ್ಟಿದ್ದೇವೆ.
ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾವಿಲ್ಲಿ ಕೆಲಸ ಮಾಡ್ತಿದ್ದೇವೆ. ಇಲ್ಲಿ ಮೊನ್ನೆ ನಾವು ಸಡನ್ ಆಗಿ ಅವ್ರು ಬಂದು ಹೇಳಿದರು, ನಮ್ಮನ್ನು ಇಲ್ಲಿ ಕ್ಲೀನರ್ ಯಾರು ಬೇಡ, ಇಲ್ಲಿ ಹಾಗೆಯೇ ಲೋಡ್ ಆಗಬೇಕಂತ ಹೇಳಿ ಅಸೋಸಿಯೇಷನ್ ಅವ್ರು ಬಂದು ಹೇಳಿದರು. ಸಾಧಾರಣ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನಾವಿಲ್ಲಿ ಕೆಲಸ ಮಾಡ್ತಿದ್ದೇವೆ. ಇಲ್ಲಿ ಒಂದು ಆರುನೂರು ಜನ ಇದ್ದೇವೆ ಇಲ್ಲಿ. ಅವರ ಹತ್ರ ಹೋಗಿ ನಾವು ಮನವರಿಕೆ ಮಾಡ್ತೀವಿ, ನಾವು ಇಪ್ಪತ್ತು ವರ್ಷದಿಂದ ಇಲ್ಲಿ ಕ್ಲೀನರ್ ಕೆಲಸ ಮಾಡ್ತೇವೆ. ಏಕಾಏಕಿ ಆರುನೂರು ಕ್ಲೀನರನ್ನು ಇಲ್ಲಿ ವಜಾ ಮಾಡಬೇಕಂತ ಹೇಳಿ ಹೇಳಿ ಹೇಳಿದ್ರಿಂದ ನಾವು ಇದನ್ನು ಸ್ಟ್ರೈಕ್ ಮಾಡ್ತಿದ್ದೇವೆ. ಇಲ್ಲಿ ಇದನ್ನು ಖಂಡಿಸ್ತಾ ಇದ್ದೇವೆ ನಾವು ಇದನ್ನು. ಇದಕ್ಕೆ ನಮಗೆ ನ್ಯಾಯ ದೊರಕಿಸಿಕೊಡಬೇಕು. ಡಿ ಸಿ ಅವರು ಕೂಡ ಒಂದು ದಿವಸ ಹೇಳಿದರು ಕ್ಲೀನರ್ ಇಲ್ಲದೆ ಹೋಗಬೇಕಂತ ಹೇಳಿದರು. ಅದಕ್ಕೂ ನಾವು ಅದನ್ನು ಸದಸ್ಯ ಮಾಡಿ ಡಿ ಸಿ ಅವರು ಎಂ ಪಿ ಅವರ ಮುಖಾಂತರ ನಮ್ಮದನ್ನು ತಡೆ ಮಾಡಿ ಈಗ ಅದೇ ಥರ ಮುಂದುವರಿಸ್ತಿದ್ದೇವೆ ನಾವು. ಕ್ಲೀನರನ್ನು ಈಗ ನಾವು ಮುಂದುವರಿಸಬೇಕಂತ ನಮ್ಮದು ನಮ್ಮದು ಒಂದು ವಿನಂತಿ. ಆದುದರಿಂದ ನಾವೆಲ್ಲರೂ ಈಗ ಒಂದು ಆರುನೂರು ಕ್ಲೀನರ್ ಇದ್ದೇವೆ ಇಲ್ಲಿ. ಇದನ್ನು ಹೇಗಾದರೂ ಮಾಡಿ ಮುಂಚೆ ನಾವು ಹೇಗೆ ಮಾಡ್ತಿದ್ದೆ ಕೆಲಸ ಅದೇ ಥರ ಹೋಗ್ಬೇಕಂತ ನಮ್ಮೊಂದು ವಿನಂತಿ.